ಎಲ್ಲರಿಗೂ ಶುಭ ಮುಂಜಾನೆ. ಹಿಂದಿನ ಒಂದು ತರಗತಿಯಲ್ಲಿ ನಾವು ಅಶೋಕನ ಒಂದು ಸಾಧನೆ ಮತ್ತು ಆತನ ಆಡಳಿತದ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಂಡಿದ್ದೇವೆ. ಇಂದಿನ ಒಂದು ವಿಷಯ ಏನೆಂದರೆ, ಇಲ್ಲಿ ಪ್ರಮುಖವಾಗಿ ಕುಶಾನರು ಭಾರತವನ್ನಾಳಿದಂತಹ ಮೊದಲ ವಿದೇಶಿಯರು ಇವರಾಗಿದ್ದಾರೆ. ಕುಶಾನರು ನಮ್ಮ ಭಾರತವನ್ನಾಳಿದಂತಹ ಮೊಟ್ಟ ಮೊದಲ ವಿದೇಶಿಗರು ಇವರಾಗಿದ್ದಾರೆ. ಚೀನಿ ದಾಖಲೆಗಳ ಪ್ರಕಾರ ಕುಶಾನರು ಯೂಚಿ ಪಂಗಡಕ್ಕೆ, ಚೀನಿ ಒಂದು ದಾಖಲೆಗಳ ಪ್ರಕಾರ ಇಲ್ಲಿ ಕುಶಾನರು ಮೂಲತಃ ಯುಜಿ ಪಂಗಡಕ್ಕೆ ಸೇರಿದವರಾಗಿದ್ದಾರೆಂದು ಒಂದನೇ ಕಾರ್ಡ್ಪೈಸಸ್ ಈ ಮನೆತನದ ಮೊದಲ ದೊರೆಯಾಗಿದ್ದನು. ಒಂದನೇ ಅಥವಾ ಮೊದಲನೇ ಕಾರ್ಡ್ಪೈಸಸ್ ಈ ಮನೆತನದ ಮೊದಲ ಅರಸನಾಗಿದ್ದನು. ನಂತರ ಅವನ ಮಗನಾದಂತಹ ಎರಡನೇ ವಿಮಾ ಕಾರ್ಡ್ಪೈಸಸ್, ಈ ಮೊದಲನೇ ಕಾರ್ಡ್ಪೈಸಸ್ನ ಮಗನಾದಂತಹ ಎರಡನೇ ವಿಮಾ ಕಾರ್ಡ್ಪೈಸಸ್ ಅಧಿಕಾರವನ್ನು ಸ್ವೀಕರಿಸ್ತಾನೆ. ನಂತರ ಎರಡನೇ ವಿಮಾ ಕಾರ್ಡ್ಪೈಸಸ್ನ ಪ್ರಮುಖವಾದಂತಹ ಕೊಡುಗೆಗಳನ್ನು ನೋಡೋದಾದರೆ ಇಲ್ಲಿ ಬೆಳ್ಳಿ ಮತ್ತು ಬಂಗಾರದ ನಾಣ್ಯಗಳನ್ನು ಅಚ್ಚು ಹಾಕಿದ್ದನು. ನಂತರ ನಾಣ್ಯಗಳ ಮೇಲೆ ಮಹಾರಾಜಾದಿರಾಜ, ಇಲ್ಲಿ ನಾಣ್ಯಗಳ ಮೇಲೆ ಪ್ರಮುಖವಾಗಿ ಮಹಾರಾಜಾದಿರಾಜ ಸರ್ವಲೋಕೇಶ್ವರ ಮಹಾಶಿವ ಎಂದು ಖರೋಷ್ಠಿ ಲಿಪಿಯಲ್ಲಿ ನಾಣ್ಯಗಳ ಮೇಲೆ ಇಲ್ಲಿ ಕೆತ್ತಲಾಗಿದೆ. ಇವರ ನಂತರ ಕನಿಷ್ಕ. ಕನಿಷ್ಕ ಕ್ರಿಸ್ತಶಕ ಎಪ್ಪತ್ತೆಂಟರಿಂದ ಒಂದು ನೂರ ಇಪ್ಪತ್ತೊಂಬತ್ತರವರೆಗೆ ಈತನ ಒಂದು ಅವಧಿಯನ್ನು ನಾವು ನೋಡ್ತೇವೆ. ಕುಶಾನರಲ್ಲಿ ಅತ್ಯಂತ ಪ್ರಸಿದ್ಧ ದೊರೆ ರಾಜರ ರಾಜ ಎಂದೆನಿಸಿಕೊಂಡಿದ್ದಾನೆ ಈತ ಕನಿಷ್ಕ. ಈತನ ರಾಜಧಾನಿ ಪೇಶಾವರ ಅಥವಾ ಪುರುಷಪುರ. ಕನಿಷ್ಕನ ರಾಜಧಾನಿ ಪೇಶಾವರ ಅಥವಾ ಇಲ್ಲಿ ಪುರುಷಪುರ ಎನ್ನುವುದು ಇಲ್ಲಿ ಕನಿಷ್ಕನ ಒಂದು ರಾಜಧಾನಿಯಾಗಿತ್ತು. ನಂತರ ಇಲ್ಲಿ ಕನಿಷ್ಕನು ಅಧಿಕಾರಕ್ಕೆ ಬಂದ ಕ್ರಿಸ್ತಶಕ ಎಪ್ಪತ್ತೆಂಟರ ಶಕ ಎಪ್ಪತ್ತೆಂಟನ್ನು ಶಕಯುಗದ ಪ್ರಾರಂಭ ಅವಧಿ ಎಂದು ರಾಬ್ಸನ್ ಮತ್ತು ಥಾಮಸ್ ಎಂಬ ಇತಿಹಾಸಕಾರರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಇಲ್ಲಿ ಪ್ರತಿ ವರ್ಷ ಮಾರ್ಚ್ ಇಪ್ಪತ್ತೆರಡರಿಂದ ಶಕ ಕ್ಯಾಲೆಂಡರ್ ಆರಂಭವಾದರೆ ಅಧಿಕ ವರ್ಷದಲ್ಲಿ ಮಾರ್ಚ್ ಇಪ್ಪತ್ತ್ಮೂರರಿಂದ ಪ್ರಾರಂಭವಾಗುತ್ತದೆ. ನಂತರ ಇಲ್ಲಿ ಕುಶಾನರ ವಿಮಾ ಕಾರ್ಡ್ಪೈಸಸ್ ಭಾರತಕ್ಕೆ ಮೊದಲ ಬಾರಿಗೆ ಚಿನ್ನದ ನಾಣ್ಯಗಳನ್ನು, ಭಾರತಕ್ಕೆ ಮೊಟ್ಟ ಮೊದಲ ಬಾರಿಗೆ ಚಿನ್ನದ ನಾಣ್ಯಗಳನ್ನು ಹೊರಡಿಸಿದಂತಹ ಅಥವಾ ಪರಿಚಯಿಸಿದಂತಹ ವ್ಯಕ್ತಿ ಇಲ್ಲಿ ಕುಶಾನರ ವಿಮಾ ಕಾರ್ಡ್ಪೈಸಸ್ ಎನ್ನುವಂತಹ ವ್ಯಕ್ತಿ ಚಿನ್ನದ ನಾಣ್ಯಗಳನ್ನು ಇಲ್ಲಿ ಮೊದಲನೇ ಬಾರಿಗೆ ಭಾರತಕ್ಕೆ ಪರಿಚಯ ಮಾಡಿಸ್ಕೊಡ್ತಾನೆ. ಬೌದ್ಧ ಧರ್ಮಕ್ಕೆ ಸಲ್ಲಿಸಿದ ಸೇವೆಯಿಂದ, ಬೌದ್ಧ ಧರ್ಮಕ್ಕೆ ಸಲ್ಲಿಸಿದಂತಹ ಸೇವೆಯಿಂದ ಈತನನ್ನು ಅಥವಾ ಕನಿಷ್ಕನು ಎರಡನೇ ಅಶೋಕ ಎಂದು ಕರೆದಿದ್ದಾರೆ. ಕನಿಷ್ಕನನ್ನು ಇಲ್ಲಿ ಎರಡನೆಯ ಅಶೋಕ ಎಂದು ಸಂಬೋಧಿಸಲಾಗಿದೆ. ಇವನ ಕಾಲದ ಪ್ರಮುಖ ಬೌದ್ಧ ವಿದ್ವಾಂಸರು ಅಶ್ವಘೋಷ, ವಸುಮಿತ್ರ, ಸಂಘರಕ್ಷ. ಅಶ್ವಘೋಷ, ವಸುಮಿತ್ರ ಮತ್ತು ಸಂಘರಕ್ಷಕರು ಈತನ ಕಾಲದ ಬೌದ್ಧ ಭಿಕ್ಷುಗಳಾಗಿದ್ದರು. ನಂತರ ಇಲ್ಲಿ ಸಾಹಿತ್ಯ ಕ್ಷೇತ್ರಕ್ಕೆ ಕುಶಾನರ ಒಂದು ಕೊಡುಗೆಗಳು. ಕನಿಷ್ಕನ ಧಾರ್ಮಿಕ ಸಲಹೆಗಾರನಾದ ಅಶ್ವಘೋಷನು ಸೂತ್ರಾಲಂಕಾರ ಮತ್ತು ಬುದ್ಧ ಚರಿತೆ ಕೃತಿಗಳನ್ನು ಸಂಸ್ಕೃತದಲ್ಲಿ ರಚಿಸಿದ್ದಾನೆ. ಬುದ್ಧ ಚರಿತೆಯು ಗೌತಮ ಬುದ್ಧನ ಜೀವನ ಶೈಲಿಯನ್ನು ತಿಳಿಸುವಂತಹ ಸಂಸ್ಕೃತದ ಮಹಾಕಾವ್ಯ ಎಂದೆನಿಸಿಕೊಂಡಿದೆ ಇಲ್ಲಿ. ನಂತರ ಇಲ್ಲಿ ಚರಕನು ಚರಕ ಸಂಹಿತೆ ರಚಿಸ ರಚನೆ ಮಾಡ್ತಾನೆ. ಚರಕನು ಚರಕ ಸಂಹಿತೆ ರಚಿಸಿದನು. ಎಜಿಸಿಲಾಸ್ ಎನ್ನುವಂತಹ ಪ್ರಖ್ಯಾತ ಗ್ರೀಕ್ ಶಿಲ್ಪಿ ಕನಿಷ್ಕನ ಆಸ್ಥಾನದಲ್ಲಿದ್ದನು. ಕನಿಷ್ಕನಲ್ಲಿ ಕನಿಷ್ಕನ ಒಂದು ಆಸ್ಥಾನದಲ್ಲಿದ್ದಂತಹ ಪ್ರಮುಖ ಶಿಲ್ಪಿ ಎಜಿಸಿಲಾಸ್ ಎನ್ನುವಂತಹ ಪ್ರಖ್ಯಾತ ಗ್ರೀಕ್ ಶಿಲ್ಪಿ ಈತನ ಒಂದು ಆಸ್ಥಾನದಲ್ಲಿದ್ದನು. ನಂತರ ಇವರ ಕಾಲದ ಶಿಲ್ಪಕಲಾ ಶೈಲಿ ನೋಡುವುದಾದರೆ ಇಲ್ಲಿ ಗಾಂಧಾರ ಶೈಲಿಯನ್ನು ನೋಡ್ತೇವೆ ನಾವು. ಗಾಂಧಾರ ಶೈಲಿ ಶಿಲೆ ಶೈಲಿಯಾಗಿತ್ತು ಇಲ್ಲಿ. ಭಾರತೀಯ ಮತ್ತು ಗ್ರೀಕ್ ಸಂಸ್ಕೃತಿಗಳ ಮಧ್ಯೆ ಮುಕ್ತ ಸಂಪರ್ಕದಿಂದ ಸಂಸ್ ಸೃಷ್ಟಿಯಾದಂತಹ ಹೊಸ ಕಲಾ ಪರಂಪರೆಯನ್ನು ಹೊಸ ಕಲಾ ಪರಂಪರೆ ಇದು ಅಥವಾ ಅಫ್ಘಾನಿಸ್ತಾನದ ಗಾಂಧಾರ ಪ್ರದೇಶದಲ್ಲಿ ಉಗಮವಾದುದರಿಂದ ಇದಕ್ಕೆ ನಾವು ಗಾಂಧಾರ ಕಲೆ ಎಂದು ಕರೆಯುತ್ತೇವೆ. ಈ ಶೈಲಿಯ ಪ್ರಮುಖ ಲಕ್ಷಣಗಳನ್ನು ನಾವು ನೋಡೋದಾದರೆ ಈ ಗಾಂಧಾರ ಕಲಾ ಶೈಲಿಯ ಒಂದು ಲಕ್ಷಣಗಳು ಏನೇನಾಗಿದ್ವು, ಯಾವ ರೀತಿಯಾಗಿದ್ವು ಅನ್ನೋದಾದರೆ, ಮೊದಲನೇದಾಗಿ ಈ ಶೈಲಿಯ ಪ್ರಮುಖ ಲಕ್ಷಣಗಳೆಂದರೆ ಆಳೆತ್ತರದ ಗೌತಮ ಬುದ್ಧನ ವಿಗ್ರಹ ಕೆತ್ತನೆ ಮತ್ತು ವಿಗ್ರಹಗಳು ದೇಹ ವಿನ್ಯಾಸದ ಅನುಪಾತದೊಂದಿಗೆ. ಇಲ್ಲಿರು ಕೆತ್ತನೆ ಮಾಡಲ್ಪಟ್ಟಂತಹ ವಿಗ್ರಹಗಳು ದೇಹ ವಿನ್ಯಾಸದ ಅನುಪಾತದೊಂದಿಗೆ ಸ್ವಾಭಾವಿಕ ಜೋಡಣೆ ಮತ್ತು ಕಲಾ ಕೌಶಲ್ಯದಿಂದ ಕೂಡಿದ ಕಲೆ ಆಭರಣಗಳ ಮೇಲಿನ ಕೆತ್ತನೆ ಹೆಚ್ಚು ಆಸಕ್ತಿ ವಿಗ್ರಹಗಳಿಗೆ ಮೆರುಗು ನೀಡುವುದಾಗಿತ್ತು. ಇಲ್ಲಿ ಡಾಕ್ಟರ್ ಆರ್ ಸಿ ಮುಜುಮ್ದಾರ್ ಇವರ ಪ್ರಕಾರ ಡಾಕ್ಟರ್ ಆರ್ ಸಿ ಮುಜುಮ್ದಾರ್ ಇವರ ಪ್ರಕಾರ ಗಾಂಧಾರ ಕಲಾಕಾರನು ಗಾಂಧಾರ ಕಲಾಕಾರನು ಗ್ರೀಕ್ ಕರಕುಶಲತೆ ಮತ್ತು ಭಾರತೀಯರ ಹೃದಯವನ್ನು ಭಾರತೀಯ ಹೃದಯವನ್ನು ಹೊಂದಿದ್ದನು ಎಂದು ಕರೆದಿದ್ದಾರೆ. ಇಲ್ಲಿ ಗ್ರೀಕ್ ಆದ ಗ್ರೀಕ್ ಕರಕುಶಲತೆ ಮತ್ತು ಭಾರತೀಯ ಹೃದಯವನ್ನು ಹೊಂದಿದ್ದನು ಎಂದು ಇಲ್ಲಿ ಆರ್ ಸಿ ಮುಜುಮ್ದಾರ್ ಮುಜುಮ್ದಾರ್ ಅವರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ನಂತರ ಸಾರನಾಥ ಶಾಸನದ ಪ್ರಕಾರ, ಸಾರನಾಥದಲ್ಲಿ ಶಾಸನಗಳ ಪ್ರಕಾರ ರಾಜ್ಯವನ್ನು ಪ್ರಾಂತ್ಯಗಳನ್ನಾಗಿ ವಿಂಗಡಣೆ, ರಾಜ್ಯಗಳನ್ನು ಪ್ರಾಂತ್ಯಗಳನ್ನಾಗಿ ವಿಂಗಡಣೆ ಮತ್ತು ಕ್ಷತ್ರಪರೆಂಬ ಪ್ರಾಂತ್ಯಾಧಿಕಾರಿಗಳ ನೇಮಕ, ಕ್ಷತ್ರಪರೆಂಬ ಅಧಿಕಾರಿಗಳ ಅಥವಾ ಪ್ರಾಂತ್ಯಾಧಿಕಾರಿಗಳ ನೇಮಕವನ್ನು ನೋಡ್ತೇವೆ. ನಂತರ ಇಲ್ಲಿ ಕನಿಷ್ಕನ ನಂತರ ಕನಿಷ್ಕನ ನಂತರ ಆಳ್ವಿಕೆಗೆ ಬಂದ ದೊರೆಗಳು ಅಸಮರ್ಥರಾದ ಕಾರಣದಿಂದ ಇಲ್ಲಿ ಕನಿಷ್ಕ ತನ್ನ ಆಡಳಿತಾವಧಿಯನ್ನು ಮುಗಿಸಿದ ನಂತರ ಇವನ ನಂತರ ಅಧಿಕಾರಕ್ಕೆ ಬಂದಂತಹ ಅರಸರು ಅಸಮರ್ಥರಾಗಿದ್ದರು. ಆ ಒಂದು ಕಾರಣದಿಂದಾಗಿ ಕುಶಾನರ ಒಂದು ಆಳ್ವಿಕೆ ಸಂಪೂರ್ಣವಾಗಿ ಇಲ್ಲಿ ಕೊನೆಗೊಂಡಿತು. ನಂತರ ಇವರ ಒಂದು ಆಳ್ವಿಕೆಯ ನಂತರ ಇಲ್ಲಿ ಉದಯಿಸಿದಂತಹ ಸಾಮ್ರಾಜ್ಯ ಅದು ಗುಪ್ತ ಸಾಮ್ರಾಜ್ಯ. ಇಲ್ಲಿ ಅಧಿಕಾರಕ್ಕೆ ಇವರ ಒಂದು ಅವನತಿಯ ನಂತರ ಅಧಿಕಾರವನ್ನು ಸ್ವೀಕರಿಸಿತು ಯಾವುದು? ಗುಪ್ತ ಸಾಮ್ರಾಜ್ಯ. ಧನ್ಯವಾದಗಳು.